ನಿಮ್ಮ ಮುಂದಿನ ಜನ್ಮದಲ್ಲಿ ನೀವು ಏನಾಗುತ್ತೀರಿ ನಿಮಗೆ ತಿಳಿದಿದೆಯೇ? ಉದಾಹರಣೆಗೆ ಪುರುಷ, ಸ್ತ್ರೀ ಅಥವಾ ಮಂಗಳಮುಖಿ ಅಥವಾ ಪ್ರಾಣಿ. ಮತ್ತು ಯಾವ ಪಾಪದಿಂದ ನಾವು ಯಾವ ಜೀವನವನ್ನು ಪಡೆಯುತ್ತೇವೆ ಮತ್ತು ನಮ್ಮ ಮುಂದಿನ ಜನ್ಮದಲ್ಲಿ ನಾವು ಯಾವ ಜೀವನವನ್ನು ಹೊಂದಬಹುದು ಎಂಬುದನ್ನು ನಾವು ನಿರ್ಧರಿಸಬಹುದೇ? ಮತ್ತು ನಾವು ಮುಂದಿನ ಜನ್ಮವನ್ನು ತಪ್ಪಿಸಬಹುದೇ? ಅಥವಾ ನಾವು ಪ್ರಸ್ತುತ ಕುಟುಂಬದೊಂದಿಗೆ ಒಂದೇ ಕುಟುಂಬದಲ್ಲಿ ಜನಿಸಬಹುದೇ? ಅಥವಾ ಇದು ನಮ್ಮ ಪುನರ್ಜನ್ಮವೇ? ನೀವು ಎಲ್ಲಾ ಉತ್ತರಗಳನ್ನು ಪಡೆಯುತ್ತೀರಿ. ನಾವು ಪ್ರಾರಂಭಿಸೋಣ. ನಮಸ್ಕಾರ ಸ್ನೇಹಿತರೆ, ಸನಾತನ ಜ್ಞಾನಕಥೆಯ ಹೊಸ ಪ್ರಸ್ತುತಿಗೆ ಸ್ವಾಗತ. ನೀವು ಶ್ರೀಕೃಷ್ಣನ ಭಕ್ತರಾಗಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಜೈ ಶ್ರೀಕೃಷ್ಣ ಎಂದು ಬರೆಯಿರಿ. ಗರುಡ ಪುರಾಣದ ಪ್ರಕಾರ ಕರ್ಮಕ್ಕನುಗುಣವಾಗಿ ಮುಂದಿನ ಜನ್ಮ ಮಾಡಿದ ಕರ್ಮದಂತೆ ಪ್ರತಿಯೊಂದು ಜೀವಿಯು ಪುನರ್ಜನ್ಮವನ್ನು ಪಡೆಯುತ್ತದೆ. ಅಂದರೆ ಅದು ಮತ್ತೆ ಹುಟ್ಟುತ್ತದೆ. ಮನುಷ್ಯನು ಮರಣದ ನಂತರ ಯಾವ ಜನ್ಮವನ್ನು ಪಡೆಯುತ್ತಾನೆ ಎಂಬುದು ಅವನ ಹಿಂದಿನ ಜನ್ಮದ ಕರ್ಮಗಳ ಮೇಲೆ ಅವಲಂಬಿತವಾಗಿರುತ್ತದೆ. ಮುಂದಿನ ಮತ್ತು ಹಿಂದಿನ ಜನ್ಮದ ಬಗ್ಗೆ ತಿಳಿದುಕೊಳ್ಳುವ ಕುತೂಹಲವು ಹೆಚ್ಚಿನ ಜನರಲ್ಲಿ ಇರುತ್ತದೆ. ಮುಂದಿನ ಜನ್ಮದ ಬಗ್ಗೆ ಜನರ ಮನಸ್ಸಿನಲ್ಲಿ ಕುತೂಹಲವಿರುತ್ತದೆ. ಅವರು ಮನುಷ್ಯರಾಗುತ್ತಾರೋ, ಪ್ರಾಣಿಗಳಾಗುತ್ತಾರೋ ಅಥವಾ ಹುಳು ಹುಪ್ಪಟೆಗಳಾಗುತ್ತಾರೋ ಎಂದು. ಮನುಷ್ಯರಾಗಿಯೇ ಹುಟ್ಟಿದರೆ ಅನೇಕ ಜನರ ಮನಸ್ಸಿನಲ್ಲಿ ಅವರು ಮಹಿಳೆಯಾಗಿ ಹುಟ್ಟುತ್ತಾರೋ ಅಥವಾ ಪುರುಷನಾಗಿ ಹುಟ್ಟುತ್ತಾರೋ ಎಂಬ ಪ್ರಶ್ನೆ ಕೂಡ ಬರುತ್ತದೆ. ಹಿಂದೂ ಧರ್ಮದಲ್ಲಿ ಮನುಷ್ಯನಿಗೆ ಹುಟ್ಟು ಇದ್ದರೆ ಸಾವು ಖಚಿತ ಎಂದು ಉಲ್ಲೇಖವಿದೆ. ಆದರೆ ಮನುಷ್ಯನು ಸತ್ತ ನಂತರ ಯಾವ ಯೋನಿಯಲ್ಲಿ ಜನ್ಮ ಹುಟ್ಟುತ್ತಾನೆ ಎಂದು ನಿಮಗೆ ತಿಳಿದಿದೆಯೇ? ಗರುಡ ಪುರಾಣವು ಹಿಂದೂ ಧರ್ಮದ ಮಹಾಪುರಾಣಗಳಲ್ಲಿ ಒಂದಾಗಿದೆ. ಇದರಲ್ಲಿ ಜನ್ಮ, ಮರಣ ಮತ್ತು ಮರಣದ ನಂತರದ ಘಟನೆಗಳ ವಿವರವಾದ ವರ್ಣನೆಯಿದೆ. ಈ ಪುರಾಣದಲ್ಲಿ ಅಳವಡಿಸಿಕೊಂಡರೆ ವ್ಯಕ್ತಿಯು ತನ್ನ ಜೀವನವನ್ನು ಉತ್ತಮಗೊಳಿಸುವಂತಹ ಅನೇಕ ವಿಷಯಗಳನ್ನು ಹೇಳಲಾಗಿದೆ. ಈ ಮಹಾಪುರಾಣಗಳಲ್ಲಿ ಗರುಡ ಪುರಾಣವು ಬಹಳ ಮುಖ್ಯವಾಗಿದೆ. ಇದು ಸನಾತನ ಧರ್ಮದಲ್ಲಿ ವ್ಯಕ್ತಿಯ ಮರಣದ ನಂತರ ಓದಲಾಗುತ್ತದೆ. ಗರುಡ ಪುರಾಣದಲ್ಲಿ ಭಗವಾನ್ ವಿಷ್ಣು ಮತ್ತು ಗರುಡ ಪಕ್ಷಿಯ ನಡುವಿನ ಸಂಭಾಷಣೆಯನ್ನು ವಿವರಿಸಲಾಗಿದೆ. ಇದರೊಂದಿಗೆ ವ್ಯಕ್ತಿಯ ಚರಿತ್ರೆಯ ಬಗ್ಗೆಯೂ ಹೇಳಲಾಗಿದೆ. ದೇವರ ದೃಷ್ಟಿಯಲ್ಲಿ ಒಳ್ಳೆಯ ಕರ್ಮಗಳು ಅಂದರೆ ನಿಮ್ಮ ಕೆಲಸಗಳನ್ನು ಪುಣ್ಯ ಎಂದು ಕರೆಯಲಾಗುತ್ತದೆ ಮತ್ತು ಕೆಟ್ಟ ಕರ್ಮಗಳನ್ನು ಪಾಪ ಎಂದು ಕರೆಯಲಾಗುತ್ತದೆ. ಗರುಡ ಪುರಾಣ ಮತ್ತು ಕಥೋಪನಿಷತ್ತಿನಲ್ಲಿ ಮನುಷ್ಯನು ಭೂಮಿಯ ಮೇಲೆ ಮಾಡುವ ಎಲ್ಲಾ ಪಾಪಗಳಿಗೂ ಪ್ರತ್ಯೇಕ ಶಿಕ್ಷೆಗಳನ್ನು ಒಂದೊಂದಾಗಿ ನೀಡಲಾಗುತ್ತದೆ ಎಂದು ಉಲ್ಲೇಖಿಸಲಾಗಿದೆ. ಗರುಡ ಪುರಾಣದ ಪ್ರಕಾರ ಒಳ್ಳೆಯ ಕರ್ಮಗಳನ್ನು ಮಾಡುವ ವ್ಯಕ್ತಿಗೆ ಸ್ವರ್ಗದಲ್ಲಿ ಸ್ಥಾನ ಸಿಗುತ್ತದೆ, ಆದರೆ ಕೆಟ್ಟ ಕರ್ಮಗಳಿಗೆ ನರಕವನ್ನು ಎದುರಿಸಬೇಕಾಗುತ್ತದೆ. ಕತ್ತೆ, ನಾಯಿ, ಬೆಕ್ಕು, ಹಾವು, ಕೋತಿ, ಓತಿಕೇತ, ಮೇಕೆ, ತೋಳ, ಹಸು, ಆಮೆ, ಕೀಟಗಳು, ಯಾವುದೇ ಪ್ರಾಣಿ, ಪಕ್ಷಿ, ಮರ, ಗಿಡ ಇತ್ಯಾದಿ ಜನ್ಮಗಳು ಕರ್ಮದ ಫಲಗಳಾಗಿವೆ. ಪಾಪಕರ್ಮಗಳನ್ನು ಮಾಡಿದವರು ಅಂಗವಿಕಲ ಜನ್ಮವನ್ನು ಪಡೆಯಬಹುದು. ಸ್ನೇಹಿತರೇ, ನೀವು ನಮ್ಮ ಚಾನೆಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ನಿಜವಾಗಿಯೂ ಪುನರ್ಜನ್ಮ ಇದೆಯೇ? ಈ ವಿಷಯವನ್ನು ಒಂದು ಉದಾಹರಣೆಯೊಂದಿಗೆ ಅರ್ಥಮಾಡಿಕೊಳ್ಳೋಣ. ಅನೇಕ ಬಾರಿ ಮಗು ಜನಿಸಿದಾಗ ಅದರಲ್ಲಿ ಕೆಲವು ನ್ಯೂನತೆಗಳಿರುತ್ತವೆ. ಕೆಲವು ಮಕ್ಕಳು ಮಂಗಳಮುಖಿಗಳಾಗಿ ಹುಟ್ಟುತ್ತಾರೆ ಅಥವಾ ಕೆಲವು ದೈಹಿಕ ನ್ಯೂನತೆಗಳೊಂದಿಗೆ ಹುಟ್ಟುತ್ತಾರೆ.
ಉದಾಹರಣೆಗೆ, ಯಾರಾದರೂ ಜನ್ಮಜಾತ ಅಂಗವಿಕಲರಾಗಿ ಹುಟ್ಟುತ್ತಾರೆ ಅಥವಾ ಜನ್ಮದಿಂದಲೇ ನೋಡಲು ಸಾಧ್ಯವಾಗುವುದಿಲ್ಲ. ಕೆಲವು ಮಕ್ಕಳಿಗೆ ಜನ್ಮದಿಂದಲೇ ಮಲಮೂತ್ರದ ದ್ವಾರ ಇರುವುದಿಲ್ಲ. ಹೀಗಾಗಲು ವಿಜ್ಞಾನವು ತನ್ನದೇ ಆದ ತರ್ಕವನ್ನು ನೀಡುತ್ತದೆ. ಆದರೆ ಶಾಸ್ತ್ರದ ಪ್ರಕಾರ ಈ ಜೀವನದಲ್ಲಿ ಮಗು ತನ್ನ ಹಿಂದಿನ ಜನ್ಮದ ಕರ್ಮಗಳ ಆಧಾರದ ಮೇಲೆ ಕಷ್ಟವನ್ನು ಅನುಭವಿಸುವುದು ಖಚಿತ. ಆದ್ದರಿಂದ ದೈಹಿಕ ಅಸಮರ್ಥತೆಯು ಹುಟ್ಟಿನಿಂದಲೇ ಬರುತ್ತದೆ. ಗರುಡ ಪುರಾಣದಲ್ಲಿ ಹೀಗೆ ಬರೆಯಲಾಗಿದೆ. ಪಾಂಡವ ಸಹೋದರರಿಗೆ ಅವರವರ ಕರ್ಮಗಳ ಪ್ರಕಾರ ಬೇರೆ ಬೇರೆ ಮನೆಗಳಲ್ಲಿ ಜನ್ಮ ಸಿಕ್ಕಿತು. ಗರುಡ ಪುರಾಣದಲ್ಲಿ ಶಿಶು ತಾಯಿಯ ಗರ್ಭದಲ್ಲಿರುವವರೆಗೂ ಹಿಂದಿನ ಜನ್ಮದ ಎಲ್ಲವೂ ನೆನಪಿರುತ್ತದೆ ಎಂದು ವಿಸ್ತಾರವಾಗಿ ಹೇಳಲಾಗಿದೆ. ಹಿಂದಿನ ಜನ್ಮದಲ್ಲಿ ಅವನು ಏನೆಲ್ಲಾ ಕರ್ಮಗಳನ್ನು ಮಾಡಿದನೆಂದು ಅವನಿಗೆ ನೆನಪಿರುತ್ತದೆ ಮತ್ತು ದುಃಖಿತನಾಗಿ ಆ ಜೀವಿ ಈಶ್ವರನನ್ನು ಈ ಜೀವನದಲ್ಲಿ ಸತ್ಕರ್ಮಗಳನ್ನು ಮಾಡುತ್ತೇನೆ ಮತ್ತು ದೇವರ ನಾಮವನ್ನು ಜಪಿಸುತ್ತೇನೆ ಎಂದು ಪ್ರಾರ್ಥಿಸುತ್ತಾನೆ. ಶಿಶು ತಾಯಿಯ ಗರ್ಭದಿಂದ ಹೊರಬಂದು ಈ ಭೂಲೋಕಕ್ಕೆ ಬರುತ್ತಾನೆ. ಆಗ ಈಶ್ವರನು ಅವನ ಸ್ಮೃತಿಯನ್ನು ಕೊನೆಗೊಳಿಸುತ್ತಾನೆ. ಅಂದರೆ ಅವನ ಮೆದುಳಿನಿಂದ ಹಿಂದಿನ ಜನ್ಮದ ವಿಷಯಗಳನ್ನು ಮರೆಸಲಾಗುತ್ತದೆ ಮತ್ತು ಆ ಜೀವಿ ಮತ್ತೆ ಎಲ್ಲವನ್ನೂ ಮೋಹ ಮಾಯೆಯಲ್ಲಿ ಸಿಲುಕಿಕೊಳ್ಳುತ್ತಾನೆ. ಯಾವ ಕ್ರಮದ ಪ್ರಕಾರ ಮುಂದಿನ ಬೇರೆ ಬೇರೆ ಜನ್ಮಗಳು ಸಿಗುತ್ತವೆ? ತನ್ನ ಹೆತ್ತವರನ್ನು ನೋಯಿಸುವ ಅಥವಾ ತನ್ನ ಒಡಹುಟ್ಟಿದವರಿಗೆ ಕಿರುಕುಳ ನೀಡುವ ಮಗು ಆಮೆಯ ಹೊಟ್ಟೆಯಲ್ಲಿ ಹುಟ್ಟುತ್ತದೆ. ಆಮೆಯ ಜೀವಿತಾವಧಿ ತುಂಬಾ ಉದ್ದವಾಗಿದೆ, 200ರಿಂದ 300 ವರ್ಷಗಳವರೆಗೆ ಇರುತ್ತದೆ. ಪುರುಷನು ಸ್ತ್ರೀಯಂತೆ ವರ್ತಿಸಿದರೆ ಮತ್ತು ಅವನ ಸ್ವಭಾವದಲ್ಲಿ ಸ್ತ್ರೀ ಸ್ವಭಾವವನ್ನು ಬೆಳೆಸಿಕೊಂಡರೆ ಅಂತಹ ಪುರುಷರು ತಮ್ಮ ಮುಂದಿನ ಜನ್ಮದಲ್ಲಿ ಮಹಿಳೆಯ ರೂಪವನ್ನು ಪಡೆಯುತ್ತಾರೆ. ಒಬ್ಬ ವ್ಯಕ್ತಿಯು ತನ್ನ ಯಜಮಾನನಿಗೆ ನಂಬಿಗಸ್ತನಾಗಿರದಿದ್ದರೆ ಮುಂದಿನ ಜನ್ಮದಲ್ಲಿ ವಾನರ ಯೋನಿ ಸಿಗುತ್ತದೆ. ಲೂಟಿ ಪ್ರಾಣಿಗಳನ್ನು ಹಿಂಸಿಸಿ ಬೇಟೆಯಾಡುವ ಮೂಲಕ ತನ್ನ ಕುಟುಂಬವನ್ನು ಪೋಷಿಸುವ ವ್ಯಕ್ತಿಯು ಮುಂದಿನ ಜನ್ಮದಲ್ಲಿ ಪ್ರಾಣಿಯ ಜನ್ಮವನ್ನು ತೆಗೆದುಕೊಳ್ಳುತ್ತಾನೆ ಮತ್ತು ಕಟುಕನ ಕೈಯಲ್ಲಿ ಸಾಯುತ್ತಾನೆ. ತನ್ನ ನಿಜವಾದ ಸ್ನೇಹಿತನನ್ನು ಅವಮಾನಿಸುವವನು ಕತ್ತೆಯಂತೆ ನರಳುತ್ತಾನೆ. ಧರ್ಮವನ್ನು ಅವಮಾನಿಸುವವರು, ಪೂಜೆ ಮಾಡದವರು ಮತ್ತು ಧಾರ್ಮಿಕ ಗ್ರಂಥಗಳನ್ನು ಅವಮಾನಿಸುವವರ ಮುಂದಿನ ಜನ್ಮವು ನಾಯಿಯ ರೂಪದಲ್ಲಿರುತ್ತದೆ. ಇತರರನ್ನು ಟೀಕಿಸುವ ಮತ್ತು ಕೆಟ್ಟದಾಗಿ ವರ್ತಿಸುವವನು ಕೀಟವಾಗಿ ಹುಟ್ಟುತ್ತಾನೆ. ತನ್ನ ಪ್ರೀತಿಪಾತ್ರರಿಂದ ತೆಗೆದುಕೊಂಡ ಹಣವನ್ನು ಹಿಂದಿರುಗಿಸದ ಅಥವಾ ಅವರಿಂದ ಹಣವನ್ನು ಗಳಿಸುವ ವ್ಯಕ್ತಿಯು ಜೇಡದ ಹೊಟ್ಟೆಯಲ್ಲಿ ಹುಟ್ಟುತ್ತಾನೆ. ಏನನ್ನಾದರೂ ಕದಿಯುವವನು ಗಿನಿಯಾಗುತ್ತಾನೆ. ಸುಗಂಧ ಕದಿಯುವವನು ಮೋಲ್ ಆಗಿ ಹುಟ್ಟುತ್ತಾನೆ. ತಮ್ಮ ಬುದ್ಧಿವಂತಿಕೆಯಿಂದ ಇತರರನ್ನು ಮೂರ್ಖರನ್ನಾಗಿಸಿ ಮೋಸ ಮಾಡುವ ಜನರು ಮುಂದಿನ ಜನ್ಮದಲ್ಲಿ ಗೂಬೆಗಳಾಗಿ ಹುಟ್ಟುತ್ತಾರೆ. ಇನ್ನೊಬ್ಬ ಮಹಿಳೆಯೊಂದಿಗೆ ಸಂಭೋಗಿಸಿದವನು ಮೊದಲು ತೋಳವಾಗುತ್ತಾನೆ, ನಂತರ ನಾಯಿಯಾಗಿ, ನಂತರ ನರಿ, ನಂತರ ರಣಹದ್ದು, ನಂತರ ಚಿಪ್ಪುಹಂದಿ, ನಂತರ ಕಾಗೆ ಮತ್ತು ಅಂತಿಮವಾಗಿ ಬೆಳ್ಳಕ್ಕಿಯಾಗುತ್ತಾನೆ. ಅಪರಿಚಿತರೊಂದಿಗೆ ಸಂಬಂಧ ಹೊಂದಿರುವ ವಿವಾಹಿತ ಮಹಿಳೆ ಹಲ್ಲಿ, ಹಾವು ಅಥವಾ ಬಾವಲಿ ರೂಪದಲ್ಲಿ ಹುಟ್ಟುತ್ತಾಳೆ. ಇತರರ ಬಗ್ಗೆ ಕೆಟ್ಟದಾಗಿ ಮಾತನಾಡುವವರು ಮೇಕೆ ರೂಪದಲ್ಲಿ ಜನಿಸುತ್ತಾರೆ. ಹೆಣ್ಣನ್ನು ಕೊಂದ ಮಗುವನ್ನು ಗರ್ಭಪಾತ ಮಾಡುವ ಅಥವಾ ಹಸುವನ್ನು ಕೊಂದವನು ಮುಂದಿನ ಜನ್ಮದಲ್ಲಿ ಮೂರ್ಖನಾಗಿ ಹುಟ್ಟುತ್ತಾನೆ. ತನ್ನ ಅಣ್ಣನನ್ನು ಅವಮಾನಿಸುವವನು ಗಿಡುಗ ಎಂಬ ಪಕ್ಷಿಯಾಗಿ ಹುಟ್ಟಿ 10 ವರ್ಷಗಳ ಕಾಲ ನರಳಬೇಕಾಗುತ್ತದೆ.
ಮಾಂಸವನ್ನು ತಿನ್ನುವ ವ್ಯಕ್ತಿಗೆ ಮುಂದಿನ ಜನ್ಮದಲ್ಲಿ ದೇಹದ ಅಂಗಗಳಿಗೆ ಸಂಬಂಧಿಸಿದ ಸಮಸ್ಯೆಗಳಿವೆ. ಮದ್ಯ ಕುಡಿದವನಿಗೆ ಹಲ್ಲು ಕಪ್ಪಾಗುತ್ತದೆ. ಗರುಡ ಪುರಾಣದ ಪ್ರಕಾರ, ಸಾವಿನ ಸಮಯದಲ್ಲಿ ದೇವರ ಹೆಸರನ್ನು ತೆಗೆದುಕೊಳ್ಳುವ ವ್ಯಕ್ತಿಗೆ ದೇವರು ಮೋಕ್ಷದ ಮಾರ್ಗವನ್ನು ತೆರೆಯುತ್ತಾನೆ. ಇತರರ ಬಗ್ಗೆ ಒಳ್ಳೆಯದನ್ನು ಯೋಚಿಸುವವನು, ಧರ್ಮವನ್ನು ನಂಬುವವನು, ಪ್ರಾಣಿಗಳನ್ನು ಪ್ರೀತಿಸುವವನು, ಹೆತ್ತವರನ್ನು ಗೌರವಿಸುವವನು ಮತ್ತು ಗುರುಗಳು ತೋರಿಸಿದ ಮಾರ್ಗವನ್ನು ಅನುಸರಿಸುವವನು ಸ್ವರ್ಗಕ್ಕೆ ಹೋಗಿ ಮೋಕ್ಷದ ಬಾಗಿಲು ತೆರೆಯುತ್ತಾನೆ. ನಮ್ಮ ಕರ್ಮಕ್ಕನುಗುಣವಾಗಿ ನರಕಯಾತನೆ ಅನುಭವಿಸಿದರೆ ಮರುಜನ್ಮದಲ್ಲಿ ನಮಗೇಕೆ ಶಿಕ್ಷೆ ಎಂಬ ಪ್ರಶ್ನೆಗೆ ಉತ್ತರವನ್ನು ವಿಷ್ಣುವು ಗರುಡನಿಗೆ ನೀಡಿದ್ದಾನೆ. ಕೆಲವೊಮ್ಮೆ ಜೀವಾತ್ಮಗಳ ಕಾರ್ಯಗಳು ಎಷ್ಟು ಕೆಟ್ಟದಾಗಿದೆ ಎಂದರೆ ಜೀವಂತ ಆತ್ಮವು ನರಕದಲ್ಲಿ ನರಳಬೇಕಾಗುತ್ತದೆ ಮತ್ತು ಮುಂದಿನ ಜನ್ಮದಲ್ಲಿಯೂ ಈ ಕರ್ಮಗಳ ಭಾರವನ್ನು ಹೊರಬೇಕಾಗುತ್ತದೆ. ಉದಾಹರಣೆಗೆ, ಒಬ್ಬ ಮಹಿಳೆಯನ್ನು ಅತ್ಯಾಚಾರ ಮಾಡುವ ಪಾಪಿ ಆತ್ಮವು ಮುಂದಿನ ಜನ್ಮದಲ್ಲಿ ನಪುಂಸಕನಾಗಿ ಹುಟ್ಟುತ್ತಾನೆ. ಕರ್ಮದ ಪರಿಣಾಮಗಳ ತತ್ವದ ಪ್ರಕಾರ ಪಾಪವು ದೊಡ್ಡದಾಗಿದ್ದರೆ ಶಿಕ್ಷೆಯು ದೀರ್ಘವಾಗಿರುತ್ತದೆ ಮತ್ತು ತುಂಬಾ ನೋವಿನಿಂದ ಕೂಡಿರುತ್ತದೆ ಮತ್ತು ಪಾಪವು ಸಾಮಾನ್ಯವಾಗಿದ್ದರೆ ಶಿಕ್ಷೆಯು ಕಡಿಮೆ ಇರುತ್ತದೆ. ಮಾನವ ಜನ್ಮವು ಎಷ್ಟು ಅಪರೂಪ ಎಂದು ನಿಮಗೆ ತಿಳಿದಿರಬೇಕು. ನೀವು ಮನುಷ್ಯನಾಗಿ ಹುಟ್ಟಲು ಬಯಸುತ್ತೀರಾ ಅಥವಾ ಜೀವನ ಮತ್ತು ಸಾವಿನ ಈ ಕರ್ಮದ ಚಕ್ರದಿಂದ ಹೊರಬರಲು ಬಯಸುವಿರಾ? ಆದುದರಿಂದ ಈ ಜನ್ಮದಲ್ಲಿ ಸತ್ಕಾರ್ಯಗಳನ್ನು ಮಾಡಿ ದೇವರಲ್ಲಿ ಭಕ್ತಿಯನ್ನು ಮಾಡಿರಿ. ಜಾತಿ ಸ್ಮರಣೆಗಾಗಿ ಧ್ಯಾನ ಮಾಡಲು ನೀವು ಮಲಗಲು ಹೋದಾಗ ನಿಮ್ಮ ಕಣ್ಣುಗಳನ್ನು ಮುಚ್ಚಿ ಮತ್ತು ನಿಮ್ಮ ದಿನಚರಿಯ ಘಟನೆಗಳನ್ನು ಹಿಮ್ಮುಖ ಕ್ರಮದಲ್ಲಿ ನೆನಪಿಸಿಕೊಳ್ಳಿ. ಮಲಗುವ ಮೊದಲು ನೀವು ಏನು ಮಾಡುತ್ತಿದ್ದೀರಿ ಮತ್ತು ಅದಕ್ಕೂ ಮೊದಲು ನೀವು ಏನು ಮಾಡುತ್ತಿದ್ದೀರಿ ಇನ್ನೂ ಆಳವಾಗಿ ಅಗೆದು ನೋಡಿ ಮತ್ತು ಅದಕ್ಕೂ ಮೊದಲು ನೀವು ಏನು ಮಾಡುತ್ತಿದ್ದೀರಿ. ನಂತರ ನೀವು ಬೆಳಿಗ್ಗೆ ಏಳುವವರೆಗೂ ಅಂತಹ ನೆನಪುಗಳನ್ನು ಒಯ್ಯಿರಿ. ದಿನಚರಿಯನ್ನು ಮುಂದುವರಿಸುವ ಮೂಲಕ ನಿಮ್ಮ ಸ್ಮರಣೆಯನ್ನು ಹೆಚ್ಚಿಸುವುದನ್ನು ಮುಂದುವರಿಸಿ. ಧ್ಯಾನದೊಂದಿಗೆ ಈ ಜಾತಿ ಸ್ಮರಣದ ಅಭ್ಯಾಸವನ್ನು ಮುಂದುವರೆಸುವ ಮೂಲಕ ಕೆಲವು ತಿಂಗಳುಗಳ ನಂತರ ನೆನಪಿನ ಶಕ್ತಿಯ ಜೊತೆಗೆ ಹಿಂದಿನ ಜೀವನವನ್ನು ತಿಳಿದುಕೊಳ್ಳುವ ಬಾಗಿಲು ಕೂಡ ತೆರೆಯುತ್ತದೆ. ಈ ಸಾಧನ ಖಂಡಿತವಾಗಿಯೂ ಕಷ್ಟಕರವಾಗಿದೆ, ಆದರೆ ಯೋಗಾಭ್ಯಾಸ ಮಾಡುವವರಿಗೆ ಇದು ಸುಲಭವಾಗಿದೆ. ಹಿಪ್ನಾಸಿಸ್ ಮೂಲಕವೂ ಹಿಂದಿನ ಜನ್ಮವನ್ನು ತಿಳಿಯಬಹುದು. ವಿವಿಧ ಧರ್ಮಗಳ ಜನರು ತಮ್ಮ ಹಿಂದಿನ ಜೀವನವನ್ನು ವಿಭಿನ್ನ ರೀತಿಯಲ್ಲಿ ತಿಳಿದುಕೊಳ್ಳಲು ಪ್ರಯತ್ನಿಸುತ್ತಾರೆ. ನಮ್ಮ ಪ್ರಸ್ತುತಿಯನ್ನು ನೀವು ಹೇಗೆ ಇಷ್ಟಪಟ್ಟಿದ್ದೀರಿ ಎಂಬುದನ್ನು ಕಾಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ. ನಿಮಗೆ ಈ ಕತೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ Katha Sala ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.